So hi friends, welcome back to my YouTube channel. ಸುಮಾರು ಒಂದು ವಾರ ಆಗೋಗಿತ್ತು, ವೀಡಿಯೋನೇ ಮಾಡಿರಲಿಲ್ಲ ಒಂದು ವಾರದಿಂದ, ಯಾಕಂದರೆ ಊರಿಗೆ ಹೋಗ್ಬಿಟ್ಟಿದ್ದೆ. ಸೊ ಊರಿಗೆ ಹೋಗಿದ್ರಿಂದ ಡ್ಯೂಟಿ ಮಾಡಿಲ್ಲ, ಡ್ಯೂಟಿ ಜೊತೆಗೆ ವೀಡಿಯೋನೂ ಆಗಿಲ್ಲ, ಅದಕ್ಕೋಸ್ಕರ. ಸೊ ಇವತ್ತು ಏನಪ್ಪ ವೀಡಿಯೋ ಮಾಡ್ತಾ ಇರೋದು ಅಂದರೆ, ಸೊ ನಿಮಗೆಲ್ಲ ಆಲ್ರೆಡಿ ಗೊತ್ತಿರ್ಬೋದು, ನಮ್ಮ ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ಆ್ಯಪ್ ಬಿಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ ನೆಕ್ಸ್ಟ್ ಮಂತ್, ಅಂದರೆ ನವಂಬರಿಂದ, Bharat taxi ಅಂತ. ಸೊ ಅದು ಬಂದರೆ ಮೇಯ್ನಾಗಿ ಅಗ್ರಿಗೇಟರ್ ಕಂಪ್ನಿಗಳದ್ದು ಏನು ಇವಾಗ ಕಮಿಷನ್ ತೊಗೊಳ್ತಾ ಇರ್ಬೋದಾಗಿರ್ಬೋದು ಅಥವಾ ರೇಟ್ ಕಮ್ಮಿ ಕೊಡ್ತಾ ಇರೋದು, ಅದೆಲ್ಲ ನಮಗೆ ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ ಡ್ರೈವರ್ಗಳಿಗೆ. ಆಮೇಲೆ ಇವಾಗ ಏನಾಗುತ್ತೆ, ಕಸ್ಟಮರ್ಸ್ಗೂ ಅಷ್ಟೇ, ಇವಾಗ ಕೆಲವೊಂದು ಸಲ ಕಮಿಷನ್ ಜಾಸ್ತಿ ತೊಗೊತಾನೆ, ಸೊ ಹಂಗಾಗಿ ಅವ್ರಿಗೂ ರೇಟ್ ಜಾಸ್ತಿ ಅನಿಸುತ್ತೆ, ಅದೆಲ್ಲ ಕಂಟ್ರೋಲ್ ಆಗುತ್ತೆ ಮೇಯ್ನಾಗಿ. ಆ್ಯಂಡ್ ಇನ್ನೊಂದು, ಪ್ರತಿಯೊಂದು ರೆಕಾರ್ಡ್ ಸಿಗುತ್ತೆ. ಮೇಯ್ನಾಗಿ ಗೌರ್ಮೆಂಟ್ ಮಾಡ್ತಾ ಇರೋದು ಉದ್ದೇಶ ಅದೇ ಆಗಿರುತ್ತೆ. ಯಾಕಂದರೆ ನಾವು ಟ್ಯಾಕ್ಸ್ ಪೇಯರ್ಸ್ ಆಗ್ತೀವಿ, ಗೌರ್ಮೆಂಟ್ ಆ್ಯಪ್ನ ನಾವು ಯೂಸ್ ಮಾಡ್ತೀವಿ ಅಂದಾಗ ನಾವು ಎಷ್ಟು ದುಡಿತಾ ಇದ್ದೀವಿ ಅನ್ನೋದು ಅವ್ರಿಗೊಂದು ಕ್ಲಿಯರ್ ಕಟ್ಟಾಗಿ ಲೆಕ್ಕಾಚಾರ ಸಿಗುತ್ತೆ. ಸೊ ನಮಗೂ ಟ್ಯಾಕ್ಸ್ ಪೇ ಮಾಡೋಕ್ಕೆ ಹೇಳ್ತಾರೆ ಆಮೇಲೆ, ಅದಂತೂ ಫಿಕ್ಸ್ 100%. ಆ ಥರದ್ದೊಂದು ಪೇಮೆಂಟ್ ಪಾಲಿಸಿ ತರ್ತಾರೆ. ಆ್ಯಂಡ್ ನಮಗೂ ತುಂಬ ಯೂಸ್ಫುಲ್, ಯಾಕಂದರೆ ಇವಾಗ ಗೌರ್ಮೆಂಟ್ ರೇಟ್ ಏನು ಫಿಕ್ಸ್ ಆಗಿದೆ 24 ರೂಪಾಯಿ, ಆ 24 ರೂಪಾಯಿ ಪರ್ ಕಿಲೋಮೀಟ್ರ್ ನಮಗೂ ಸಿಗುತ್ತೆ. ಸೊ ಹಂಗಾಗಿ ನಮಗೂ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಡ್ಯೂಟಿ ಮಾಡ್ತಾ ಇರೋದು. ಇವಾಗ 15 ರೂಪಾಯಿ, 12 ರೂಪಾಯಿ, 13 ರೂಪಾಯಿಗೆಲ್ಲ ಡ್ಯೂಟಿ ಮಾಡ್ತಾಯಿದ್ದೀವಿ ಕಿಲೋಮೀಟ್ರ್ ಲೆಕ್ಕದಲ್ಲಿ. ಸೊ ಹಂಗಾಗಿ ಸೊ ಫಸ್ಟ್ ಆಫ್ ಆಲ್ ಏನಪ್ಪ ಅಂದರೆ, ಇವಾಗ ಒಂದು ಡೆಲ್ಲಿಲಿ ಸ್ಟಾರ್ಟ್ ಮಾಡ್ತಾರೆ, ನವಂಬರಿಂದ ಡೆಲ್ಲಿಲಿ ಸ್ಟಾರ್ಟ್ ಆಗುತ್ತೆ Bharat taxi ಅನ್ನೋ ಆ್ಯಪು. ಸೊ ಡೆಲ್ಲಿ ಸ್ಟಾರ್ಟ್ ಆಗುವಾಗ ಅವ್ರು ಆ್ಯಕ್ಚುಲಿ ಇವಾಗ ಪ್ರೆಸೆಂಟಾಗಿ ಅದರ ರೂಲ್ಸ್ ಪ್ರಕಾರ ಬಂದ್ಬಿಟ್ಟು ಗೊತ್ತಾಗಿರೋ ಥರ 550 ಟ್ಯಾಕ್ಸಿಗಳನ್ನ ಫಸ್ಟು ಅಟ್ಯಾಚ್ ಮಾಡ್ಕೊತಾರಂತೆ. ಸೊ ಫಸ್ಟು 550 ಟ್ಯಾಕ್ಸಿಗಳನ್ನ ಅಟ್ಯಾಚ್ ಮಾಡ್ಕೊತಾರೆ. ಆ 550 ಟ್ಯಾಕ್ಸಿಗಳು ಯಾವ ಥರ ನಡೆಯುತ್ತೆ ಏನು ಅನ್ನೋದ್ರ ಮೇಲೆ ಆಮೇಲೆ ಮತ್ತೆ 5000 ಟ್ಯಾಕ್ಸಿಗಳು ಅಟ್ಯಾಚ್ಮೆಂಟ್ ಮಾಡೋಕ್ಕೆ ತೊಗೊಳ್ತಾರಂತೆ. ಫಸ್ಟು ಡೆಲ್ಲಿಲಿ ನಡೆಯುತ್ತೆ, ಯಾವ ಥರ ನಡೀತಾ ಇದೆ ನೋಡಿಕೊಂಡು ಆಮೇಲೆ ಇನ್ನೂ 20 ಸ್ಟೇಟ್ಸಲ್ಲಿ ಎಕ್ಸ್ಟೆಂಡ್ ಮಾಡ್ತಾರಂತೆ. ಇವಾಗ ಮೇನಾಗಿ ಜೈಪುರ್, ರಾಜಸ್ಥಾನ್, ಲಕ್ನೋ, ಮುಂಬೈ, ಸೊ ಆ ಥರ ಬೆಂಗಳೂರು. ಬೆಂಗಳೂರಿನ ಹೆಸ್ರಲ್ಲಿ ತೋರಿಸಿಲ್ಲ, ಬಟ್ ಆದರೂ ಬರ್ಬೋದು, ಯಾಕಂದರೆ ಮೆಟ್ರೋಪಾಲಿಟನ್ ಸಿಟಿ ಆಗಿರೋದ್ರಿಂದ ನಮ್ಮ ಬೆಂಗಳೂರು. ಸೊ ಬೆಂಗಳೂರಿಗೂ ಬರುತ್ತೆ. ಫಸ್ಟು ಡೆಲ್ಲಿಲಿ ಆಗುತ್ತೆ ಆಪ್ರೇಷನ್, ಅದ್ರದ್ದು ಸ್ಟಾರ್ಟ್ ಆಗುತ್ತೆ. ಸೊ ಡೆಲ್ಲಿಲಿ ಆಪ್ರೇಷನ್ ಸ್ಟಾರ್ಟ್ ಆದಮೇಲೆ ಅಲ್ಲಿ ಯಾವ ಥರ ನಡೀತಾ ಇದೆ ಏನು ಎಲ್ಲ ನೋಡಿಕೊಂಡು ಆಮೇಲೆ ಬೆಂಗಳೂರಿಗೆ ತರ್ತಾರೆ Bharat taxi ಆ್ಯಪ್ನ. ಅದು ಸೆಂಟ್ರಲ್ ಗೌರ್ಮೆಂಟಿಂದನೇ ಬರ್ತಾ ಇರೋದ್ರಾಗಿರೋದ್ರಿಂದ ಈ ಅಗ್ರಿಗೇಟರ್ ಆ್ಯಪ್ಗಳು ಯಾವ್ದ್ಯಾವ್ದಿದೆ, ಓಲಾ, ಊಬರ್, ನಮ್ಮ ಯಾತ್ರಿ, ರ್ಯಾಪಿಡೋ, ಇವ್ರಿಗೆಲ್ಲ ಸಿಕ್ಕಾಪಟ್ಟೆ ಏಟ್ ಬೀಳುತ್ತೆ.
ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಅದೆಲ್ಲ ನಮ್ಮ ಕೈಯಲ್ಲಿದೆ. ಇವಾಗ Bharat taxi app ಬಂತು ಅಂದ ತಕ್ಷಣ ಎಲ್ಲ ಡ್ರೈವರ್ಗಳು ನಾವುಗಳು ಬೇರೆ ಅಗ್ರಿಗೇಟರ್ ಆ್ಯಪ್ಗಳನ್ನ ಯೂಸ್ ಮಾಡೋದು ಬಿಟ್ಬಿಟ್ಟು ಭಾರತ್ ಟ್ಯಾಕ್ಸಿ ಆ್ಯಪ್ನ ಯೂಸ್ ಮಾಡಬೇಕು ಎಲ್ಲರೂ. ಯಾಕಂದರೆ ಇವಾಗ ತುಂಬ ಜನಕ್ಕೆ ಅದು ಗೊತ್ತಾಗಲ್ಲ ಕಸ್ಟಮರ್ಸ್ಗೆ. ಒಂದು 2-3 ದಿವಸ ಓಲಾ ಊಬರ್ ಎಲ್ಲ ಸ್ಟಾಪ್ ಆಯಿತು ಅಂದಾಗ ಅವಾಗ ಆಟೋಮೆಟಿಕ್ಕಾಗಿ ಅವರಾಗವರೇ ಭಾರತ್ ಟ್ಯಾಕ್ಸಿ ಆ್ಯಪ್ನ ಯೂಸ್ ಮಾಡೋಕ್ಕೆ ಶುರು ಮಾಡ್ತಾರೆ ಕಸ್ಟಮರ್ಸು. ಅಲ್ಲಿ ತನಕ ಗೊತ್ತಾಗಲ್ಲ ಅವ್ರಿಗೂ. ಸೊ ಇದೆಲ್ಲ ನಡೀತಾ ಇದೆ ಅಂದಾಗ ಅಯ್ಯೋ ಇದರಲ್ಲೇ ಇದೆಯಲ್ಲ ಬಿಡು, ಮತ್ತೆ ಅದರಲ್ಲೇ ಏನಕ್ಕೆ ಅನ್ನೋ ಥರ ಮೈಂಡ್ಸೆಟ್ಟಿಗೆ ಬರ್ತಾರೆ. ಆ್ಯಂಡ್ ಫ್ರೀಯಾಗಂತೂ ಏನು ಸರ್ವಿಸ್ ಕೊಡಲ್ಲ ಗೌರ್ಮೆಂಟ್ ಆ್ಯಪ್ ಕೊಡೋಣ. ಇವಾಗ ನಾವು ಊಬರಲ್ಲಾಗಿರ್ಬೋದು ಓಲಾದಲ್ಲಿ ಸಬ್ಸ್ಕ್ರಿಪ್ಷನ್ ಪಾಸ್ಗಳು ಯಾವ ಥರ ಇದೆ, ಸೊ ಅದೇ ಥರ ಸಬ್ಸ್ಕ್ರಿಪ್ಷನ್ ಪಾಸು ಅದೇ ಆ ಆ್ಯಪಲ್ಲಿ ಭಾರತ್ ಟ್ಯಾಕ್ಸಿ ಆ್ಯಪಲ್ಲಿ ಕೂಡ ಬರುತ್ತೆ. ಅದು ಡೈಲಿ ವೀಕ್ ಬೇಸಿಸ್ ಮೇಲೆ ಬರುತ್ತಾ, ವೀಕ್ಲಿ ಬೇಸಸ್ ಅಥವಾ ಮಂತ್ಲಿ ಬೇಸಸ್ ಮೇಲೆ ಇರುತ್ತಾ, ಇನ್ನು ಕನ್ಫರ್ಮ್ ಆಗಿ ಅದ್ರ ಬಗ್ಗೆ ಎಲ್ಲೋನು ಹೇಳಿಲ್ಲ. ಸೊ ಅದು ಆ್ಯಪ್ ಲಾಂಚ್ ಆದಮೇಲೆ ಗೊತ್ತಾಗೋದು ನಮಗೆ ಯಾವ ಥರ ಏನು ಅಂತ. ನೋಡೋಣ ಯಾವ ಥರ. ಇವಾಗ ಅದಕ್ಕೂ ಒಂದು ದಿನಕ್ಕೆ 150 160 ಇತ್ತು ಅಂದರೆ ಓಕೆ. ಇವಾಗ ನಾವು ಓಲಾದಲ್ಲಿ ಊಬರಲ್ಲಿ ಯಾವ ಥರ 140 ರೂಪಾಯಿ 150 ರೂಪಾಯಿ ಕಟ್ತಾ ಇದೀವಿ ಸಬ್ಸ್ಕ್ರಿಪ್ಷನ್ನು, ಸೊ ಅದೇ ಥರ ಅದೇ ಆ್ಯಪ್ಗೆ ಕಟ್ಬಿಟ್ಟು ನಾವು ಡ್ಯೂಟಿಗಳು ಮಾಡ್ಕೋಬೋದು, ಏನೂ ಲಾಸ್ ಆಗಲ್ಲ ನಮಗೆ. 24 ರೂಪಾಯಿ ಕಿಲೋಮೀಟ್ರ್ ಕರೆಕ್ಟಾಗಿ ಕೊಡ್ತಾರೆ ಅಂದರೆ 200 ರೂಪಾಯಿ ಆದರೂ ಕಟ್ಬೋದು ಗುರು, ಏನು ಲಾಸ್ ಇಲ್ಲ 200 ರೂಪಾಯಿ ಆದ್ರೂ. ನೋಡಿ 24 ಕಿಲೋಮೀಟ್ರಿಗೆ 377 ರೂಪಾಯಿ. ಸೊ ಈ ಥರ ಡ್ಯೂಟಿಗಳು ಕೊಟ್ಟಾಗ ಹೆಂಗೆ ವರ್ಕೌಟ್ ಆಗುತ್ತೆ? 24 ಕಿಲೋಮೀಟ್ರಿಗೆ ಹಿಂಗೆಲ್ಲ ಕೊಟ್ಟಾಗ 20 ಕಿಲೋಮೀಟ್ರಿಗೆ ಬರೀ 20 ರೂಪಾಯಿ ಲೆಕ್ಕ ಹಾಕ್ಕೊಂಡ್ರು ನಾವು 400 ರೂಪಾಯಿ ಆಗಬೇಕು. ಅಲ್ಲಿಗೆ 480 ರೂಪಾಯಿ, ಬರೀ 20 ರೂಪಾಯಿ ಪರ್ ಕಿಲೋಮೀಟ್ರ್ ಲೆಕ್ಕ ಹಾಕೋರು 480 ರೂಪಾಯಿ ಆಗಬೇಕು. ಅಂಥದ್ರಲ್ಲಿ ಅವ್ನು ಕೊಡ್ತಾ ಇರೋದಷ್ಟು 377 ರೂಪಾಯಿ. ಸೊ ಈ ಥರದ್ದೆಲ್ಲ ಡ್ರೈವರ್ಗಳಿಗೆ ಇವಾಗ ಏನು ಮೋಸ ಆಗ್ತಾಯಿದೆ ಅದು ಸರಿ ಹೋಗುತ್ತೆ ಈ ಆ್ಯಪ್ ಬರೋದ್ರಿಂದ ಅಂತ ಒಂದು ನಂಬಿಕೆ ನಮ್ಮಲ್ಲಿದೆ. ಯಾಕಂದರೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ ಇನ್ನೂ ಯಾವ ಥರ ಫೀಚರ್ಸ್ ಏನಿದೆ ಅದ್ರದ್ದು, ಯಾವ್ಯಾವ ಥರ ಪ್ರೊಸೆಸ್ ನಡೀತಾ ಇದೆ ಅಂತ. ಸೊ ಹಂಗಾಗಿ ನೋಡಬೇಕು, ಫಸ್ಟು ಲಾಂಚ್ ಆಗಬೇಕು. ಒಂದು ಕಡೆ ಎಲ್ಲಾದರೂ ಲಾಂಚ್ ಆಯಿತು ಅಂದರೆ ಅದರ ಡೀಟೇಲ್ಸ್ ನಮಗೆ ಸಿಗ್ತಾ ಹೋಗುತ್ತೆ. ಸೊ ಅದ್ರ ಡೀಟೇಲ್ಸ್ ನಮಗೆ ಸಿಕ್ಕಾಗ ಗೊತ್ತಾಗುತ್ತೆ ನಮಗೂ ಯೂಸ್ಫುಲ್ ಇದೆಯಾ ಅದರಿಂದ, ಏನು ಭಾರತ್ ಟ್ಯಾಕ್ಸಿ ಆ್ಯಪ್ ಮಾಡ್ಬೋದಾ, ಯೂಸ್ ಮಾಡ್ಬೋದಾ, ಅಥವಾ ಅದು ಸರಿ ಹೋಗಲ್ಲ ಓಲಾ ಊಬರೇ ಮಾಡಬೇಕಾಗತ್ತಾ ಏನು ಅನ್ನೋದು ಎಕ್ಸಾಕ್ಟಾಗಿ ಆ್ಯಪ್ ಲಾಂಚ್ ಆದಮೇಲೆ ಗೊತ್ತಾಗುತ್ತೆ. ನವಂಬರ್ ಸ್ಟಾರ್ಟಿಂಗಲ್ಲಿ ಫಸ್ಟ್ ವೀಕಲ್ಲಿ ಡೆಲ್ಲಿಲಿ ಲಾಂಚ್ ಮಾಡಬೇಕು ಅಂತ ಆಲ್ರೆಡಿ ಇವಾಗೆಲ್ಲ ಪ್ರಿಪ್ರೇಷನ್ಸ್ ಆಗೋಗಿದೆ, ಲಾಂಚ್ ಮಾಡ್ತಾರೆ. ಅದಾಗಿ ಕೆಲವು ದಿವಸದಲ್ಲೇ ಬೆಂಗಳೂರಿಗೂ ಬರುತ್ತೆ ಆ್ಯಪು. ಬಂದ ತಕ್ಷಣ ಎಲ್ಲ ಡ್ರೈವರ್ಗಳು ಫಸ್ಟ್ ಅದನ್ನ ನೋಡಿ. ಇವಾಗ ನಾವು ಎಲ್ಲ ಆ್ಯಪ್ಗಳನ್ನ ಪ್ರಮೋಷನ್ ಮಾಡಿದ್ದೀವಿ. ರ್ಯಾಪಿಡೋ ಬಂತು, ನಮ್ಮ ಯಾತ್ರಿ ಬಂತು, ನಮ್ಮ ಯಾತ್ರಿನ ತಲೆ ಮೇಲೆ ಹೊತ್ಕೊಂಡು ಮೆರೆಸಿದ್ರು ಆಟೋದವ್ರಾಗಿರ್ಬೋದು, ಕ್ಯಾಬ್ ಅವರಾಗಿರ್ಬೋದು. ಓಲಾ ಊಬರ್ ಬಂದಾಗೂ ಅಷ್ಟೇ, ಅದನ್ನು ಚೆನ್ನಾಗಿ ದುಡಿಮೆ ಮಾಡಿಕೊಟ್ರು. ಊಬರ ಅವನೇ ಸ್ವಂತ ಗಾಡಿಗಳು ಹಾಕ್ಬಿಟ್ಟು ಇವಾಗ ನಮಗೆ ಹೊಡಿಯೋಕ್ಕೆ ಶುರು ಮಾಡ್ದ.
ಸೊ ಆ ಥರ ಇವ್ರಿಗೆಲ್ಲ ದುಡ್ಡು ಕೊಟ್ಟಿದ್ದೀವಿ, ಆಯಿತು, ಏನೂ ಮಾಡೋಕ್ಕಾಗಲ್ಲ. ಗೌರ್ಮೆಂಟ್ಗೂ ದುಡ್ಡು ಕೊಡೋಣ. ಇವ್ರನ್ನ ಯಾರೋ ಆಚೆಯಿಂದ ಬಂದವ್ರನ್ನ ದುಡ್ಡು ಕೊಡೋಕ್ಕಿಂತ ಗೌರ್ಮೆಂಟ್ನೇ ಉದ್ಧಾರ ಮಾಡೋಣ ಮಾಡೋದಾದರೆ. ಸೊ ಎಲ್ಲರೂ ಆ್ಯಪ್ ಯೂಸ್ ಮಾಡೋಣ. ಸೊ ಇಷ್ಟು ಇವಾಗ ಮೇನ್ ಅದ್ರದ್ದು ಗೊತ್ತಾಗಿರೋಂಥದ್ದು <clears throat> ವಿಷಯಗಳು. ಡ್ರೈವ್ ಪಾಸ್ ಥರ ಅದರಲ್ಲೂ ಸಬ್ಸ್ಕ್ರಿಪ್ಷನ್ ಇದ್ದೇ ಇರುತ್ತೆ 100%. ವಿತೌಟ್ ಸಬ್ಸ್ಕ್ರಿಪ್ಷನ್ ಅಂತೂ ನಡೆಯಲ್ಲ, ಅದರಲ್ಲೂ ಸಬ್ಸ್ಕ್ರಿಪ್ಷನ್ ಇರುತ್ತೆ. ಸೊ ಅದೇನಿದೆಯೋ ಆ ಪೇಮೆಂಟ್ ಮಾಡಿಕೊಂಡು ಡ್ಯೂಟಿ ಮಾಡಬೇಕಾಗತ್ತೆ ನಾವು. ಸೊ ನೋಡೋಣ ಹೆಂಗಾಗತ್ತೆ ಏನು ಆ್ಯಪ್ ಲಾಂಚ್ ಆದಮೇಲೆ. ಕಾಯ್ತಾ ಇದ್ದೀವಿ ನಾವು ಕೂಡ. ಇಷ್ಟು ದಿವಸ ಅದೊಂದು ನ್ಯೂಸ್ ಇತ್ತು, ಆಗುತ್ತೆ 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 ಅಂತ. ಬಟ್ ಇವಾಗ ಕನ್ಫರ್ಮ್ ಆಗಿದೆ, 100% ಆ್ಯಪ್ ಬಂದೇ ಬರುತ್ತೆ. ಆಲ್ರೆಡಿ ಅದಕ್ಕೊಂದು ಬೋರ್ಡ್ ಸೆಟ್ ಆಗಿದೆ, ಅದರದ್ದು ಸಾಫ್ಟ್ವೇರ್ಸ್ ಎಲ್ಲ ಅಪ್ಡೇಟ್ ಆಗೋಗಿದೆ, ಆ್ಯಪ್ ರೆಡಿ ಆಗಿದೆ, ಲಾಂಚ್ ಮಾಡೋದು ಮಾತ್ರ ವೇಟ್ ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ಆ್ಯಪ್ ಲಾಂಚ್ ಆದಮೇಲೆ ನೋಡೋಣ ಹೆಂಗಾಗುತ್ತೆ, ಡ್ರೈವರ್ಗಳ ಹಣೆ ಬರ ಏನಿದೆ, ಲಕ್ ಹೆಂಗಿದೆ, ಗೌರ್ಮೆಂಟ್ ಡ್ರೈವರ್ಗಳಿಗೆ ಯಾವ ಥರ ಸಪೋರ್ಟ್ ಮಾಡುತ್ತೆ ಅನ್ನೋದೆಲ್ಲ ಗೊತ್ತಾಗುತ್ತೆ ಅದರಿಂದ. ಸೊ ಆ್ಯಂಡ್ ತುಂಬ ಜನ ಮೈಕ್ ಬಗ್ಗೆ ಇಶ್ಯೂ ಹೇಳ್ತಾ ಇದ್ರಿ, ವಾಯ್ಸು ಎಷ್ಟೇ ಜೋರಾಗಿ ಸೌಂಡ್ ಹಿಡ್ಕೊಂಡ್ರು ಕೇಳಿಸಲ್ಲ ಅಂತ. ಮೈಕ್ ತರಿಸಿದ್ದೀನಿ, ಅದೊಂದು OTG connector ಒಂದು ಬುಕ್ ಮಾಡಿದ್ದೀನಿ, ಅದೊಂದು ಬರಬೇಕು. ಅದೊಂದು ಬಂದ ತಕ್ಷಣ ವಾಯ್ಸ್ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರಾ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಸೊ ಇದಾಗಿತ್ತು ಭಾರತ್ ಆ್ಯಪ್ನ ಇನ್ಫಾರ್ಮೇಷನ್. ಸೊ ಇನ್ನೂ ಏನಾದರೂ ಜಾಸ್ತಿ ಅಪ್ಡೇಟ್ಸ್ ಗೊತ್ತಾಯಿತು ಅಂದರೆ ಮುಂದಿನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಸೊ ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್, ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಇನ್ನೂ ಹೆಚ್ಚು ಇನ್ಫಾರ್ಮೇಷನ್ ಜೊತೆಗೆ.